ನಾನು ನೋಡಿ ಹೇಳ್ತಾ ಇದ್ರೆ ಭಗವಂತ ಒಳ್ಳೇದು ಮಾಡಲಿ, ಒಳ್ಳೆ ಕೆಲಸ ಮಾಡಲಿ ವಾಣಿಜ್ಯ ಮಂಡಳಿ ಅಂತ ಹೇಳ್ತಾ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡ್ತಾ ಇದ್ದೀನಿ.
ಆಫೀಸ್ ಬೇರೆಯವರೆಲ್ಲ ನಾನು ಕೂತ್ಬಿಡಿ ಬೇಗ ಕರ್ಕೊಂಡೋಗಿ.
ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ನೂತನವಾಗಿ ಆಯ್ಕೆಯಾಗಿರುವಂಥ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ, ಹಾಗೆಯೇ ಕಾರ್ಯಕಾರಿ ಸಮಿತಿಯಲ್ಲಿ ಆಯ್ಕೆಯಾಗಿರುವಂಥ ಎಲ್ಲ ಸದಸ್ಯರಿಗೆ ಅಭಿನಂದನೆಗಳು. ಚಿತ್ರೋದ್ಯಮದ ಎಲ್ಲ ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗಲಿ. ಚಿತ್ರರಂಗದ ಹಲವಾರು ಸಮಸ್ಯೆಗಳು ನಿಮ್ಮ ಒಂದು ಆಡಳಿತ ಅವಧಿಯಲ್ಲಿ ಪರಿಹಾರ ಕಾಣಲಿ ಅಂತ ನಮ್ಮ ಕಡೆಯಿಂದ ತಮಗೆ ಅಭಿನಂದನೆ ಜೊತೆಗೆ ಈ ಒಂದು ಮನವಿ ಕೂಡ ಮಾಡ್ತಾ ಇದ್ದೀವಿ. ತಮ್ಮ ಒಂದು ಚಿತ್ರೋದ್ಯಮದ ಪ್ರೀತಿ ಕಾಳಜಿ ಮುಂದುವರಿಲಿ ಅಂತ ನಮ್ಮ ಒಂದು ಹಾರೈಕೆ. ಹಲವಾರು ಯುವ ನಿರ್ಮಾಪಕರು ಈ ಒಂದು ಚುನಾವಣೆಯಲ್ಲಿ ಗೆದ್ದಿದ್ದೀರಾ. ಈಗಾಗಲೇ ಸುಮಾರು ಒಂದೆರಡು ವರ್ಷದಿಂದ ಚಿತ್ರೋದ್ಯಮದ ಸಮಸ್ಯೆಗಳ ಬಗ್ಗೆ ಹಲವಾರು ಜನ ಮಾತಾಡ್ತಾ ಇದ್ದಾರೆ. ಪರಿಹಾರಕ್ಕೋಸ್ಕರ, ನಿರ್ಮಾಪಕರ ಒಂದು ಸಮಸ್ಯೆ ಪರಿಹಾರಕ್ಕೋಸ್ಕರ ವಾಣಿಜ್ಯ ಮಂಡಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಯಾವ್ಯಾವ ರೀತಿ ಸಮಸ್ಯೆಗಳಾಗ್ತಾ ಇದೆ ಚಿತ್ರೋದ್ಯಮಕ್ಕೆ, ನಿರ್ಮಾಪಕರಿಗೆ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ, ಅದರ ಬಗ್ಗೆ ಎಲ್ಲ ಕೂಲಂಕಷವಾಗಿ ಚರ್ಚೆಗಳನ್ನು ಮಾಡಿ, ಸಭೆಯನ್ನು ಕರೆದು ಚರ್ಚೆ ಮಾಡಿ ಒಂದು ಪಟ್ಟಿಯನ್ನು ಸಿದ್ಧಪಡಿಸಿ ವಾಣಿಜ್ಯ ಮಂಡಳಿಗೆ ನೀಡಿದ್ರಿ. ಅದು ಈ ಒಂದು ನೂತನ ಆಡಳಿತ ಮಂಡಳಿ ಸಮಸ್ಯೆಗಳಿಗೆ ಒಂದೊಂದಾಗಿ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ನಮ್ಮ ಕಡೆಯಿಂದ ಒಂದು ಮನವಿ. ನಿಜ ಹೇಳ್ಬೇಕಂತ ಹೇಳಿದ್ರೆ ಈ ಸರಿ ಹಳಬರು ಮತ್ತು ಹೊಸಬರು ಸಮ್ಮಿಳಿತವಾಗಿದೆ ಅಂತಲೇ ಹೇಳ್ಬೋದು. ಹಲವಾರು ಹಳಬರು ಕೂಡ ಆಯ್ಕೆ ಆಗಿದ್ದಾರೆ. ಹಾಗೆಯೇ ಯುವ ನಿರ್ಮಾಪಕರು ಕೂಡ ಕಾರ್ಯಕಾರಿ ಸಮಿತಿಗಳಿಗೆಲ್ಲ ಆಯ್ಕೆಯಾಗಿದ್ದಾರೆ. ಅವರ ಒಂದು ಉತ್ಸಾಹ ಈ ಒಂದು ಗೆಲುವಿನಿಂದ ಹೆಚ್ಚಾಗಿದೆ. ಯಾಕೆಂತ ಹೇಳಿದರೆ ಚಿತ್ರರಂಗದ ಬಗ್ಗೆ ಹಲವಾರು ರೀತಿಯಲ್ಲಿ ಒಂದು ಚರ್ಚೆಗಳನ್ನು ಮಾಡಿ, ಚಿಂತನೆಗಳನ್ನು ಮಾಡಿ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ಮನವಿಯನ್ನು ಮಾಡ್ತಾನೆ ಇದ್ರು. ಇವಾಗ ಅವರೇನೇ ಆಯ್ಕೆಯಾಗಿದ್ದಾರೆ. ನೋಡೋಣ ಎಷ್ಟರ ಮಟ್ಟಿಗೆ ಅವರು ಸಮಸ್ಯೆಗಳನ್ನು ಪರಿಹಾರ ಮಾಡೋದರಲ್ಲಿ ತಮ್ಮ ಪಾಲನ್ನು ಕೊಡ್ತಾರೆ ಅಂತ. ಏನೇ ಆಗಲಿ, ನೂತನವಾಗಿ ಆಯ್ಕೆಯಾಗಿರುವಂಥ ಸರ್ವರಿಗೂ ಅಭಿನಂದನೆಗಳಂತ ಹೇಳ್ತಾ, ಆದಷ್ಟು ಬೇಗ ಚಿತ್ರೋದ್ಯಮ ಒಂದು ಅಭಿವೃದ್ಧಿಯತ್ತ ಸಾಗಲಿ. ಇರುವಂಥ ನಿರ್ಮಾಪಕರು, ಕಲಾವಿದರು, ನಿರ್ದೇಶಕರು ಉಳಿಬೇಕು. ಹಾಗೆಯೇ ಹೊಸಬರಿಗೆ ಒಂದು ಉತ್ತಮ ವೇದಿಕೆ ಆಗಬೇಕು ಚಿತ್ರೋದ್ಯಮ ಅನ್ನೋದು ನಮ್ಮ ಒಂದು ಆಶಯ. ಧನ್ಯವಾದಗಳು.